ನೋಡ್ರಿ ಅತ್ತಿಯಾರ, ನೋಡ್ರಿ, ಅಷ್ಟು ಹೇಳಿನ್ರಿ ನಾನು. ಸಣ್ಣಕ್ಕಿದ್ದಾಗಿದ್ದನ್ನು ಎಲ್ಲರೂ ಹೇಳ್ಕೊಂಡ್ ಬಂದೀವ್ರಿ ನನ್ನ ಅಳಿಯಾಗ. ಈಗ ಯಾವಕಿನ ಪ್ರೀತಿ ಮಾಡ್ತಾನಂತ್ರಿ, ಕಿನ್ನ ಮದುವೆಕ್ಕನಂತ್ರಿ. ಅಲ್ಲ ಯಜಮಾನ, ಆ ಹುಡುಗಿನ ಕರ್ಕೊಂಡು ಮ್ಯಾಗ ಹೋಗ್ತೀನಂದಿ, ಅದು ಮ್ಯಾಗ ಹೋತೇನ? ಅಯ್ಯ, ನಾನೆಲ್ಲಿ ಮ್ಯಾಗ ಹತ್ಕೊಂಡೋಲ್ಲ ಯವ್ವ, ನನಗಾಗೋದಿಲ್ಲ. ಮೊದ್ಲ ಮಂಡೆ ನೋವು, ಚಿಪ್ಪ ನೋವು, ಭಯಂಕರ ನೋವು ಅದವು. ಆಕೆ ಹೋಗಿ ತೋರ್ಸ್ಕೊಂಡ್ ಬರ್ತತೋ ಏನು, ಆಹಾರ ಅದಾರಲ್ಲ ಮತ್ತೊಂದಲ್ಲ. ಎಲ್ಲಿ ತರಿಕೇಶಂತಿದಿ ಏನು? ಹೌದಪ್ಪ, ಆಗ ಸಿಟ್ಟಿಟ್ ಮಾಡಿದ್ರೆ ಏನಾತ? ಒಂದಿಟ್ಟು ಔಷಧಿ ಕೊಟ್ಟು ಕಳ್ಸಾನ. ಕಳಿಸ್ಲಿಲ್ಲ ಅಂದ್ರೆ ಈಗ ಹಿಂದಗಡ್ಸಿ ಅವ್ರ ಅಪ್ಪನ ಜೊತೆ ಹೋಗಿ ತೋರ್ಸ್ಕೊಂಡ್ರೆ ಬರ್ತಾರೆ, ಕೈ ಬಿಡತ್ತಾನ. ನಾನೆಲ್ಲಿ ಹೋಲಿ, ನನಗೆ ಸಾಕಾಗೈತಿ. ನಾ ಒಂದಿಟ್ಟು ಅಡ್ಡಾಗಿ ಹೊಲ ಕಡೆ ಹೋಗ್ಬಿಡ್ತೀನಿ. ಬ್ಯಾಡ ಬಿಡ ಯಜಮಾನ, ಹೊಕ್ಕಾನ್ ಸುರೇಶ, ನೀ ಯಾಕೆ ಹೊಕ್ಕಿ? ಮೊನ್ನೆ ಮಳಿ ಒಂದು ಜಿನಿ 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 ಹತ್ತು ಬಿಟ್ಟೈತಿ, ತಲೆ ಕೆಡ್ತಾವ, ಕೈ ಬಿಡತ್ತೆ. ಏ ಹೋಗ್ಬೇಕು, ಅವ ಸುರೇಶ ಬರ್ಲಿ ಬಿಡ್ಲಿ, ನನಗೆ ಮನ್ಯಾಗ ಇರೋದಾಗೋದಿಲ್ಲವ. ನಾ ಹೋಗಿ ಬರ್ತೀನಿ, ಮೆಲ್ಲ ಅಡ್ಡಾಡ್ಕೊಂತ ಹೋಗಿ ಒಂದಿಟ್ಟು ಹೊಲದ ಕಡೆ ಹೋಗಿ ಬರ್ತೀನಿ. ಏನು ಹೊಲ್ದಾಗ ಏನು ಬಾಳೆ ಮಾಡಕ್ಕೆ ಕೊಡೋಲ್ದಿದ್ದು ಮಳಿ. ಹಿಂಗಾದ್ರೆ ಹೆಂಗೆ ಕೈ ಬಂದಿದ್ದು? ಮೆಕ್ಕೆಜೋಳ ಕೈ ಬರಲಿಲ್ಲ, ಹೆಸರು ಕೈ ಬರಲಿಲ್ಲ. ನಾವು ಮಂದಿ ಹೊಲ ಮಾಡಿದ್ವಲ್ಲ, ಅವ್ರ ಹೊಲದಾಗ ಮೆಕ್ಕೆಜೋಳ ಹಾಕಿವಿ, ಅದು ಸಮೇತ ಕೈ ಹತ್ತಲಿಲ್ಲ. ಸರಿ, ಏನು ಮಾಡ್ಬೇಕು ಹಿಂಗಾದ್ರೆ? ಹಾಂ, ಅದು ಇದನ್ನ ತುಂಬ ಬರ್ತೀನಿ, ಬೆಳೆ ವಿಮಾದ ಅದು ಒಂದು 10-15 ಸಾವಿರ ಕೊಡ್ತಾರೆ ಕಡೆಗೆ. ಅತ್ತಿಯರ, ನಾನೇನೋ ಹೇಳಕತ್ತೀನಿ, ನಿಮ್ಗೇನು ಹತ್ತಿತ್ರಿ ಇಬ್ರಿಗೂ? ಒಂದಿಟ್ಟು ಕೇಳ್ರಿ ನನ್ನ ಮಾತು. ಅಲ್ಲ, ನಾವೇನ್ ಕೇಳಿದ್ರ ಏನು, ನಾವೇನ್ ಕೇಳಿಲ್ಲ ಅಂದ್ರ ಏನು? ನೀನು ನಿಮ್ಮ ಅಣ್ಣನ ಮನೆಗೆ ಹೋಗಿ ಮಾತಾಡೋದನ್ನ ಅವನ ಜೊತೆಗೆ ಮಾತಾಡ, ನಮ್ಮ ಜೊತೆಗೆ ಮಾತಾಡಿದ್ರೆ ನಾವೇನ್ ಮಾಡೋಣ ಯವ್ವ? ನಾವೇನ್ ತಗೊಳಲ್ಲ ಅಂದಿವ, ಮಾಡಲ್ಲ ಅಂದಿವ? ಈಗನು ಕೇಳು, ಮಾಡ್ಕೊಂತೀನಿ ಅಂದ್ರೆ ಕೊಡು ಅಂತ ಹೇಳಿವಲ್ಲ, ರೊಕ್ಕನೂ ಕೊಡ್ತೀವಿ ಅಂತ ಹೇಳೈತಿ. ಅವನು ರಮೇಶ್ನು ಒಪ್ಕೊಂಡಾನ, ಮತ್ತೇನ? ನನ್ನ ಯಾಕೆ ಜೀವ ತಿಂತಿ ನೀನು? ಆ ನಿನ್ನ ಅಲ್ಲವಾ, ನಿಮ್ಮಣ್ಣ ನಿಮ್ಮ ಅತ್ತಿಗೆಮ್ಮ ಎಷ್ಟು ಕೇಳಿದ್ರು 20 ತೊಲಿ ಮೈ ಮ್ಯಾಗ ಹಾಕಂತ ಹೇಳಿದ್ರು. ಒಪ್ಕೊಂಡ್ವೆ ಇಲ್ಲ ನಾವು? ಒಪ್ಕೊಂಡಿವೆ ಇಲ್ಲ ಹೇಳು. ಇನ್ನೇನು, ಹೋಗಿ ನೀನು ಕೇಳು, ಯಾರಕಿ ಹುಡುಗಿ, ಏನು ಮದುವೆ ಆಗ್ತೀನಂದೆಲ್ಲ, ನನ್ನ ಮಗಳಿಗೆ ಏನು ಕಡಿಮೆ ಐತೆ, ನೀವು ಹೋಗಿ ಮುಂಗ ಹಿಡಿದು ಕೇಳವ. ನಮ್ಮನ್ನ ಕೇಳಿದ್ರೆ ನಾವೇನ್ ಮಾಡೋಣ? ಮಾವರ, ನಾನು ಹೋಗಿ ಮಾತಾಡ್ತೀನಿ ರೀ, ಮಾತಾಡೋದಿಲ್ಲ ಅಂತ ಹೇಳಲ್ರಿ. ನನ್ನ ಸಂಕಟ ಆತಲ್ಲ, ಅದನ್ನ ಅತ್ತಿಯರ ಮುಂದೆ ಹೇಳಕತ್ತೀನಿ ರೀ. ಆಕಿ ಯಾವ ಭಿನ್ನಾಣಗತ್ತಿದ್ದಾಳೋ, ಯಾರನ್ನ ಮೆಚ್ಕೊಂಡಿದ್ದಾನೋ, ನನ್ನ ಮಗಳ ಮುಂದೆ ಆಕೆ ಎಷ್ಟು ಚಂದ ಇದ್ದಾಳೋ ಅಂತ ನಾ ಕೇಳಕತ್ತೀನಿ ರೀ. ನೋಡವ್ವ, ಮೊದ್ಲು ಹೋಗು, ನಿಮ್ಮ ಅಣ್ಣನ್ನ ನಿಮ್ಮ ಅತ್ತಿಗೆಮ್ಮನ ಕುಂದ್ರಿಸಿ ಅವನು ಕುಂದ್ರಿಸಿ ಮಾತಾಡಿ ನೋಡು ಚಂದಾಗ ತಾಳ್ಮೆಯಿಂದ. ಸಿಟ್ ಸಿಟ್ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಏನು ಅಷ್ಟೇ ಮಾಡ್ತೀನಿ ರೀ ಅತ್ತಿಯರ, ಅಷ್ಟೇ ಮಾಡ್ತೀನಿ. ನಾನು ನಿಹಾರಿಕನ್ನು ಕರ್ಕೊಂಡು ಹೋಗ್ತೀನಿ ನೋಡ್ರಿ. ಹ್ಞೂ ಆತು, ಅಷ್ಟು ಮಾಡು, ನಾನೇನು ಬೇಡ ಅನ್ನೋದಿಲ್ಲ. ಒಪ್ಕೊಂಡಂದ್ರೆ ನಿಶ್ಚಿತಾರ್ಥ ಮಾಡ್ಕೊಂಡು ಕರ್ಕೊಂಬಂಬಿಡು. ಏನು ನಾವೇನು ಅನ್ನೋದಿಲ್ಲ ಆತ. ನಮ್ಗೊಂದು ಫೋನ್ ಮಾಡು, ನನ್ಗೆ ಅಷ್ಟ್ರನ್ನು ಹೊಂಡ್ಸ್ಕೊಂಡು ಕರ್ಕೊಂಬರ್ತೀನಿ. ಓ, ಕರ್ಕೊಂಡು ಹೋಗು ನಿಂದರ ಅಲ್ಲಿ. ಅತ್ತಿಯರ, ನನ್ನ ಸಂಕಟ ನಿಮ್ಗೆ ಅರ್ಥ ಆಗೋಲ್ದಾಗಿತ್ರಿ ಅತ್ತಿಯರ. ಅಯ್ಯ ಇವಳ ಅವಳ ಲೇ, ನಾನು ಅವನ್ನ ಬಲವಂತ ಮಾಡಿ ಹಿಡ್ಕೊಂಡು ನನ್ನ ಮಗಳ ಮದುವೆ ಆಗಂತಂದು ಹೇಳಕ್ಕಾಗತ್ತಾನ? ಹಂಗೆ ಹೇಳಕ್ಕಾಗೋದಿಲ್ಲ, ಹೌದಿಲ್ಲ? ಆ ಹಂಗಲ್ರಿ ಅತ್ತಿಯರ, ನಾವು ಒಬ್ಬಕ್ಕೆ ಹೋದ್ರೆ ಏನೂ ಕೆಲಸ ಆಗಲ್ರಿ, ನೀವರ ಬರ್ರಿ. ನೋಡವ್ವ, ಇದು ಅಂತರೂ ನೀನು ಬಂದು ಹಿಂಗೆ ನಮ್ಮ ಅಣ್ಣನ ಮಗ್ಗ ಕೊಡ್ತೀನಿ ಅಂದಿ, ನಾವೇನ್ರ ಅಂದ್ವಿ? ಕೊಡವ್ವ ಅಂದ್ವಿ, ಹೌದಾ? ಹೌದ್ರಿ ಮಾವರ. ಈಗ ದೊಡ್ಡವ್ರು ಹೋದ್ರೆ ಒಂದಿಟ್ಟು ಗೌರವ ಕೊಡ್ತಾನ ಅಂತ. ಅಲ್ಲವ, ಈಗ ಇಲ್ಲೇನ ಅಷ್ಟು ಮಂದಿ ಕುಡೀವಿ, ಅವ್ರಿಗೆ ಯಾರಿಗೂ ಮರ್ಯಾದೆ ಕೊಳ್ಳಾರ್ದಂಗೆ ಮಕ್ಕಕ್ಕೆ ಕೊಡ್ದಂಗೆ ಒಲ್ಲೆ ಅಂತ ಹೇಳಿ ಹೋಗ್ಯಾನ. ಬಲವಂತ ಮಾಡಿ ಮದುವೆ ಮಾಡಿ ಏನು ಮಾಡಾಕಿ ಅಂತ ನಾನು ಅಂತೀನಿ. ನೋಡು, ವಿಚಾರ ಮಾಡು. ಬಾ ಅಂದ್ರೆ ಬರ್ತೀವಿ, ನಮಗೇನಿಲ್ಲ. ಹೋಗೋಣಂದ್ರೆ ಹೋಗುಣ್ರಿ. ಅರ್ಥ ಇಲ್ಲ ನೋಡು, ಇನ್ನು ಅರ್ಥ ಇಲ್ಲ, ಕೈ ಬಿಡು. ನಾನಂತರೂ ಹೇಳ್ತೀನಿ ಕೇಳು, ಸ್ವಚ್ಛ ಹೇಳಾನ. ಹಲಮಲ ಬಲವಂತ ಮಾಡ್ಬೇಡ್ರಿ, ಬಲವಂತ ಮಾಡಿ ಸಂಸಾರ ಮಾಡ್ಸಕ್ಕೆ ಹಚ್ಚಿ ಆಮೇಲೆ ಮದುವೆ ಆದ್ಮೇಲೆ ನಾಳೆ ಡೈವರ್ಸ್ ಆತು. ಇವಾಗ ನೋಡ್ತೀವಲ್ಲ, ಊರು ತುಂಬ ಅವಾದ, ಮತ್ತೆ ಅದಾಗದು ಬೇಡ. ನನ್ನ ಮೊಮ್ಮಗಳು ಚಂದ ಇರಲಿ, ಅವನಕಿನ ಚಲೋ ಹುಡುಗನ ನಾನು ನೋಡ್ತೀನಿ, ನೋಡೋಣ, ಮದುವೆ ಮಾಡೋಣ. ಹಾಂ, ಈಗ ನಾ ಹೇಳ್ದಷ್ಟು ಕೇಳು, ಶಾಣಕ್ಕೆ ಆಗು, ಬಿಟ್ಟು ಬಿಡು ಅದನ್ನು. ನೋಡೋಣ ಬೇರೆ ಹುಡುಗನ. ಏನಿಲ್ಲ ಇಲ್ಲಿ ಹುಡುಗರಿಗೆ ಕೊರ್ತಿಲ್ಲ, ಹುಡುಗಿಯರಿಗೆ ಕೊರತೈತಿ. ನಿನ್ನ ಮಗಳು ರಾಣಿ ಇದ್ದಂಗೆ ಇರ್ತಾಳ ಬೇರೆ ಮನೆಗೂ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಇನ್ನ ಕಿರಿಕಿರಿ, ನಿಮ್ಮ ಅತ್ತಿಗೆಮ್ಮಂತ್ರ ಭಾಳ ಕಿರಿಕಿರಿ. ಏನು ಹೌದ್ಲೇ, ನಿಮ್ಮ ಮಾವಾರು ಹೇಳೋದು ಕೇಳು ಒಂದಿಟ್ಟು. ಬ್ಯಾಡ ಅಂದ್ರೆ ಬೇಡ, ಕೇಳು. ಅತ್ತಿಯರ, ಇನ್ನೂ ಮಾತಾಡಿ ಬರ್ತೀನಿ ರೀ. ಅಲ್ಲಿ ಹೋಗಿ ಯಾರು ಇರಲ್ಲಲ್ಲ, ಕೇಳಿ ನೋಡ್ತೀನಿ ರೀ. ಕೇಳಿ ನೋಡಿ ಆಗ್ಲಿಲ್ಲ ಅಂದ್ರೆ ಬಿಡ್ತೀನಿ ರೀ. ಮತ್ತೆ ಏನು ಮಾಡ್ಲಿ ಹೇಳ್ರಿ, ಎಷ್ಟು ಆಸೆ ಇಟ್ಕೊಂಡಿದ್ ನಾನು, ತವ್ರ ಮನೆ ಬಾಂಧವ್ಯ ಇನ್ನ ಗಟ್ಟಿ ಆಗುತ್ತಂತಂದು. ಮಾತು ಹಂಗಾದ್ರೆ ನೀನೊಬ್ಬಕ್ಕೆ ಹೋಗು, ಅದು ಇಲ್ಲೇ ಇರಲಿ ಹುಡುಗಿ. ನೀನು ಈಗ ನಾನು ಆ ಹುಡುಗಿ ಅಲ್ಲೇ ಐತದ, ಎಷ್ಟು ಚಂದ ಈಕಿ ಜೊತೆಗೆ, ನಮ್ಮ ಅವಿ ಜೊತೆಗೆ, ಸೌಜು ಜೊತೆಗೆ ನೀನು ಘನ ರಗಳೆ ಮಾಡ್ತೀವ ನೀನು. ಆತ್ರಿ, ನಾನು ಹೋಗಿ ಬರ್ತೀನಿ. ಆಕಿನ ಒಂಚೂರು ನೋಡ್ಕೋರಿ. ಹ್ಞೂ ಆತು, ನಾ ಎಲ್ಲ ಹೇಳ್ತೀನಿ ಅಂತ ಹೋಗು. ಅತ್ತಿಯರ, ಎಲ್ಲಿ ಹೊಂಟಿರಿ? ಯವ್ವ, ಏನ ನಿಂದು ಕಾಟ ತಾಯಿ, ಒಂದಿಟ್ಟು ಅಡ್ಡಕ್ಕಿನ ಯವ್ವ. ಅಲ್ಲೇ ಆಕ್ಯಾ ಮತ್ತೆ ನೀವು ಹೋದೆ ಅಂದ್ರೆ ಮತ್ತೆ ಅಲ್ಲೇ ಊಟಕ್ಕೆ ಹೋಕ್ಕಿ ನಾನು. ನಂಗೊಂದು 200 ರೂಪಾಯಿ ಇಸ್ಕೊಡ್ರಿ ಮಾವಾರ ಹತ್ರ. ರೀ, ಆಕೆಗೆ ಒಂದು 200 ರೂಪಾಯಿ ಅಂತ ಕೊಟ್ಟು ಕಳ್ಸ್ರಿ, ಹೋಯ್ ಬರ್ಲಿ ಕುರಿಗೆ. ಅಲ್ಲ, 200 ರೂಪಾಯಿ ಇದಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಸಿದ್ದರಾಮಯ್ಯ ಫ್ರೀ ಕೊಟ್ಟಾನ, ಆಧಾರ್ ಕಾರ್ಡ್ ತೊಗೊಂಡು ಹೋದ್ರೆ ಆತು. ಮತ್ತೆ ಇದಕ್ಕೆ 200 ರೂಪಾಯಿ? ನನ್ನ ಹತ್ರ ರೊಕ್ಕಿಲ್ಲ ಮರೆಯ, ನೀ ರೊಕ್ಕ ರೊಕ್ಕ ಬೇಡ. ಅತ್ತಿಯರ, ಇವರು ಇಲ್ರಿ ಮನ್ಯಾಗ, ಒಂದು 200 ರೂಪಾಯಿ ಇದ್ರು ಕೊಡ್ರಿ ನಿಮ್ಮ ಅಂತದ. ಏನು ಹಂಗ ಬಸ್ ಚಾರ್ಜ್ ಇಲ್ಲ ಅಂದ್ರೆ ಏನು ಮನ್ಯಾಗ ಹುಡುಗರು ಮಕ್ಕಳು ಮರಿ ಅದಾವು, ಬರಗೈಲಿ ಹೋಗಕ್ಕಾಗತ್ತನ್ರಿ? ಒಂದು ಬ್ರೆಡ್ ಬಂಡಲು, ಒಂದು ಅರ್ಧ ಕೆಜಿ, ಒಂದು ಅರ್ಧ ಡಜನ್ ಬಾಳೆಹಣ್ಣು ತೊಗೊಂಡು ಹೋಗ್ತೀನಿ, ಒಂದು ಅರ್ಧ ಕೆಜಿ ಏನ್ರ ಸ್ವೀಟ್ ತೊಗೊಂಡು. ಯವ್ವ, ನಿಂದರ ಏನು ರಗಳೆವ ಯವ್ವ ತಾಯಿ, ನಿಂದರ ಏನು ರಗಳೆ ಅಂತೀನಿ ನಾನು. ಆತು, ಕೊಡ್ತೀನಿ, ಒಯ್ ಬಾ.
ಕಾವೇರಿ, ಕಾವೇರಿ.
ಏನಪ್ಪ, ಏನ್ ಬೇಕಾಗಿತ್ತ?
ಮಾವ, ಅದ ಒಂದಿಟ್ಟು ಅಪ್ಪನ ಮನೆ ಕಡೆ ಹೋಗಿ ಬರ್ಬೇಕಾಗಿತ್ತು. ಅದನ್ನ ನಿಮ್ಮನ್ನ ಕೇಳಾಕ, ಕೇಳು ಅಂತ ಹೇಳಾಕ ಕರೆಯಕತ್ತಿದ್ದೆ. ನೀವ ಬಂದಿದ್ದ ಚಲೋ ಆತು. ಮಾವ, ನಾವೊಂದಿಟ್ಟು ಹೋಗಿ ಬರಲ್ರಿ ಅಪ್ಪ ಒಂದ್ ಮನೆ ಕಡೆಗೆ.
ಅಲ್ಲಪ್ಪ, ಏನಿರುತ್ತಪ್ಪ ಸಂಜು, ನಿನಗೆ 3 ದಿನಕ್ಕೊಂದ್ಸರಿ ಅಪ್ಪನ ನೋಡಕ ಅವ್ವನ್ ನೋಡಕ ಅಂತ ಹೊಕ್ಕಿಯಲ್ಲ, ಏನಿರುತ್ತ?
ಅಲ್ರಿ, ಅದು ಆಸ್ತಿದೆಲ್ಲ ಬಗೆಹರಿಸ್ಕೊಂಡ್ವಲ್ಲ, ಕೇಸ್ ಹಾಕ್ತೀವಿ ಅಂತ ಹೇಳಿದ್ವಿ, ಅವರೆಲ್ಲ ಆಸ್ತಿ ಕೊಟ್ಟರು. ಮನಿದೂ ಬರ್ಸ್ಕೊಂಬಂದೀವಿ. ಪಾಪ ಮನಿನೂ ಇಲ್ಲ, ಏನೂ ಇಲ್ಲ. ಯಾವ್ದೋ ಬಾಡಿಗೆ ಮನ್ಯಾಗ ಅದಾರಂತ ನಮ್ಮ ಊರನರೊಬ್ರು ಕೆಲ್ಸಕ್ಕೆ ಬರ್ತಾರ, ಅವ್ರು ಹೇಳಿದ್ರು. ಅದಕ್ಕೆ ಒಂದಿಷ್ಟು ಹೋಗಿ.
ಏನಂತಪ್ಪ, ಏನಂತ ಇವ್ರದ್ದು?
ನೋಡವ, ಯಾಕ ನಿನ್ನ ಗಂಡಗ ಅವ್ರವ್ವ ಅವ್ರಪ್ಪನ ಮ್ಯಾಗ ಪ್ರೀತಿ ಉಕ್ಕಿ ಹರಿದು ಬಕೆಟ್ ತುಂಬ ಹೊಂಟೈತಿ. ಮುಂದೆ ಹೆಂಗೆ ನೋಡಿದಕ್ ದಾರಿ ನೀನ ಕೇಳು.
ಯಾಕ್ರಿ, ಏನ್ರಿ ಐತಿ ಊರಿಗೆ ಹೋಗೋದು? ಎದಕ್ ಬೇಕು ನಿಮಗ? ಆ ಈಗ ನಾವು ಚಂದಾಗಿ ನೆಮ್ಮದಿಯಾಗಿರೋದು ನಿಮಗೆ ಇಷ್ಟ ಇಲ್ಲನ? ಅದಕ್ಕೆ ಹಿಂಗೆ ಮಾಡಕತ್ತೀರ ನೀವು?
ಅಲ್ಲ ಪಾಪಲ್ಲಿ, ಎಷ್ಟ ಅಲ್ ಮಾವ, ಎಷ್ಟ ಆಗ್ಲಿ ನಿನಗೆ ತಂಗಿಲ್ಲ ನಮ್ಮವ್ವ, ಆದ್ರೂ ಯಾಕೆ ಹಿಂಗ್ ಮಾಡಕತ್ತಿ ನೀನು?
ನನ್ನ ತಂಗಿ ಆದ್ರೂ ನಮ್ಮದು ಹೊಟ್ಟೆ ಕಡಿಮೆ ಉರ್ಸಿಲ್ಲ, ನನ್ನ ಮಗಳು ಹೊಟ್ಟೆ ಕಡಿಮೆ ಉರ್ಸಿಲ್ಲ. ಎಷ್ಟು ನಾವು ಅನುಭವಿಸಿ ಅನ್ನೋದು ನಮ್ಗೆ ಗೊತ್ತೈತಿ. ಏನು ಅವಶ್ಯಕತೆ ಇಲ್ಲಪ್ಪ ಸಂಜು, ಸುಮ್ಮನೆ ಬಾಯಿ ಮುಚ್ಕೊಂಡು ತೆಪ್ಪಾಗಿ ಇದ್ಬಿಡು ಏನು.
ಸರಿ ಮಾವ, ಆಯ್ತು ಬಿಡ್ರಿ, ಹೋಗಲ್ಲ. ನಾ ಇಲ್ಲೇ ಅಡ್ಡಾಡ್ಕೊಂಡ್ರೆ ಬರ್ತೀನಿ ಹೋಗಿ.
ಹಂಗಂತ ಹೇಳಿ ಅಡ್ಡಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗಿ ನಿಮ್ಮವ್ವ ನಿಮ್ಮಪ್ಪನ ಭೇಟಿಯಾಗಿ ಬಂದಿದ್ದೇನ್ರ ಗೊತ್ತಾಗಬೇಕಲ್ಲ ನನಗೆ. ಆಮೇಲೆ ನಡೆಯೋದ ಬ್ಯಾರೆ ಹೇಳ್ತೀನಿ ನೋಡ್ರಿ ನಾನು.
ಇಲ್ಲಿ ಬಿಡು ಮಾರಾಯ, ನಾನೇನು ಎಲ್ಲೂ ಹೋಗಲ್ಲ, ಏನು ಮಾಡಲ್ಲ. ಯಾಕಷ್ಟು ತಲೆ ಕೆಡ್ಸ್ಕೊಂತಿದ್ದಿ? ಹೋಗ್ಬರ್ಲ ಇಲ್ಲೇ.
ಇದ ಊರಾಗನ, ಬ್ಯಾರೆ ಊರಿಗೆ ಕಾಲಿಡ ಪ್ರಯತ್ನನ ಮಾಡಬೇಡ್ರಿ ಏನ್ರಿ?
ಸರಿ.
ಒಂದು ಸ್ವಲ್ಪ ನಿನ್ನ ಗಂಡನ ಕಡೆಗೆ ಗಮನ ಇರ್ಲವ ಏನು? ಯಾಕ ಪ್ರಾಣಿ ದಾರಿ ಬಿಟ್ಟು ಹೊಂಟಂಗೈತಿ.
ಇಲ್ಲಪ್ಪ, ಯಾಕ ಇತ್ತೀಚೆಗೆ ಭಾಳ ಅಂದ್ರೆ ಭಾಳ ಮಕ್ಕಳು ಮಕ್ಕಳು ಅಂತಂದು ತಲೆ ಕೆಡ್ಸ್ಕೊಂಡು ಜಗಳ ಮಾಡಕತ್ತಾರಪ್ಪ.
ಇನ್ನೊಂದ್ಸರಿ ಹೋಗಿ ತೋರ್ಸ್ಕೊಂಬರ್ತೀನಿ ನೋಡ್ ಮಗಳ. ನಾವು ಎಲ್ಲ ಪ್ರಯತ್ನ ಮಾಡಿವವ, ಆದ್ರೂ ಮತ್ತು ಮಕ್ಕಳ ಬಗ್ಗೆ ಕೊಡವಲ್ಲ ದೇವರು, ಏನು ಮಾಡೋಕ್ಕಾಗತ್ತೆ ಹೇಳು.
ಅಪ್ಪ, ನನಗಂಕರು ತೋರ್ಸ್ಕೊಂಡು ತೋರ್ಸ್ಕೊಂಡು ಸಾಕಾಗಿ ಹೋಗೈತಪ್ಪ. ಆ ಗುಳಿಗೆ, ಆ ಇಂಜೆಕ್ಷನ್ನು, ಆ ನೋವು ನನಗಂಕರು ಬ್ಯಾಡ ಅನ್ನಂಗೆ ಆಗೈತಿ. ನೋಡ್ತೀನಿ ಬಿಡಪ್ಪ.
ಅವ್ವ, ಅವ್ವ.
ಯಾರ್ ನೀವು? ಯಾರ್ ಬೇಕಿತ್ತು ನಿಮಗ?
ಏ ಗುಂಡಕ್ಕ, ನಾನು ನಿಮ್ ದೊಡ್ಡಪ್ಪವ.
ದೊಡ್ಡಪ್ಪನ? ನಂಗೆ ಚಿಕ್ಕಪ್ಪ ಅಷ್ಟ ಇರೋದು, ರಾಜು ಚಿಕ್ಕಪ್ಪ. ನಂಗೆ ಮಾವರದಾರ, ನಂಗೆ ಯಾರು ದೊಡ್ಡಪ್ಪ ಇಲ್ಲ.
ನಾನು ಮಂಜು ಇದಾನಲ್ಲ, ನಿಮ್ಮ ಅಪ್ಪಾಜಿ ಇತ್ತಲ್ಲ ಮಂಜು, ಅವ್ರ ಅಣ್ಣ ನಾನು.
ಹೌದಾ? ನೀ ನಮ್ಮ ಅಪ್ಪಾಜಿ ಅಣ್ಣನ? ಮತ್ ಯಾಕೆ ನೀ ನಮ್ಮ ಮನೆಯಾಗಿಲ್ಲ?
ಅದು ನನ್ನ ಕರ್ಮ, ಏನ್ ಮಾಡ್ಬೇಕು ಅದು ಬಿಡು. ಅಮ್ಮ, ಅಜ್ಜ, ಅಪ್ಪ, ಅವ್ವ ಎಲ್ಲೋಗ್ಯಾರೆಲ್ಲ?
ಇವತ್ತು ರಾಜು ಚಿಕ್ಕಪ್ಪಗ ಸಣ್ಣ ಪಾಪ ಆಗೈತಲ್ಲ, ಅದಕ್ಕ ಚಿಕ್ಕಮ್ಮ ನೋಡಕ್ಕೆ ಎಲ್ಲಾರು ಅಲ್ಲಿ ಹೋಗ್ಯಾರ. ನಾನು ಮತ್ತ ಅವ್ವ ಮತ್ತ ಅಮ್ಮ ಅಷ್ಟ ಮನ್ಯಾಗದ್ದೀವಿ.
ಅಮ್ಮ ಐತಾ? ಸವಿತಾ ಅಮ್ಮ ಐತಾ?
ಸವಿತಮ್ಮ ಮನೆಯಾಗಿಲ್ಲ. ನಾನು, ಸರೋಜಮ್ಮ, ನಮ್ಮಮ್ಮ, ನಮ್ಮಮ್ಮಿ ಅಷ್ಟ ಇರೋದು. ಮೂರ ಮಂದಿ ಇದ್ದೀವಿ. ಸರೋಜಮ್ಮ ಮಕ್ಕೊಂಡಾರ, ಮಮ್ಮಿ ಅಡಿಗೆ ಮಾಡಕತ್ತಾರ. ಯಾರು ಬಂದ್ರು ನೋಡ್ಕೊಂಡ್ ಬಾ ಗುಂಡಮ್ಮ ಅಂದ್ರೆ ಬಂದೆ.
ನಿಮ್ಮ ಅಪ್ಪಾಜಿನೂ ಇಲ್ಲನ?
ಮನ್ಯಾಗ ಅಜ್ಜಿ ಬಂದಿತ್ತಲ್ಲ, ನಮ್ ಸರೋಜಜ್ಜಿ, ಅದಕ್ಕ ನಾನು ಮಮ್ಮಿನೂ ಇಲ್ಲೇ ಉಳ್ಕೊಂಡ್ವಿ. ಇಲ್ಲ ಅಂದಿದ್ರ ನಾನು ಸಣ್ಣ ಪಾಪ ನೋಡಕ್ ಹೋಗ್ತಿದ್ದೆ. ನಮ್ ತಮ್ಮದನಲ್ಲ, ನಮ್ ತಮ್ಮಗ ಭಗತ್ ಸಿಂಗ್ ಅಂತ ಹೆಸರಿಟ್ಟಾರ. ಭಗತ್ ಸಿಂಗ್ ಕರ್ಕೊಂಡು ನೋಡಕ್ ಹೋಗ್ಯಾರ, ಗೊತ್ತನು?